Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ಯಾರು ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ನ ನೋಡಿರ್ತಾರೋ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ. ಇವತ್ತೊಂದೇ ದಿನ ಅಂತಲ್ಲ, ಎವ್ರಿ ಡೇ ಕೂಡ ನಮ್ಮ ಒಂದು SR level perfect ಆಗಿ ವರ್ಕ್ ಆಗುತ್ತೆ. ಬಟ್ ಇವತ್ತು ನಾನು ವೇವ್ ಕೌಂಟ್ ಕೂಡ ಹೇಳಿದ್ದೆ. ವೇವ್ ಕೌಂಟ್ ಪ್ರಕಾರ ಫಿಫ್ತ್ ವೇವ್ ಕಂಪ್ಲೀಟ್ ಆಗಿದೆ. ಸೊ ಫಿಫ್ತ್ ವೇವ್ ಆದ್ಮೇಲೆ ನಮಗೆ ಒಂದು ಕರೆಕ್ಷನ್ ಬರಬೇಕು. ಸೊ ಕರೆಕ್ಷನ್ ಬಂತು ಅಂದ್ರೆ ಇವತ್ತು ಮಾರ್ಕೆಟ್ ಕಂಪ್ಲೀಟ್ ಆಗಿ ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ನಾವು ಈ ರೇಂಜ್ ಒಳಗಡೆ ಇದ್ದು ನಾವು ಯಾವುದೇ ರೀತಿ ಒಂದು ಆಪ್ಷನ್ ಬೈ ಮಾಡೋ ಹಾಗಿಲ್ಲ. ಸೊ ಆಪ್ಷನ್ ಸೆಲ್ ಕಡೆ ಹೋಗ್ಬೋದು. ಸೊ ಬೈ ಮಾಡಿದ್ರೆ ನಮಗೆ ಒಂದು ಥೀಟಾ ಡಿಕೆ ಎಫೆಕ್ಟ್ ಆಗುವಂತ ಚಾನ್ಸಸ್ ಇದೆ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ನೋಡಿ, ಇವತ್ತು ಅದೇ ತರ ಮಾಡಿದೆ. I think ಒಂದು ಈ ಪೊಸಿಷನ್ ಅಲ್ಲಿ ಇತ್ತು ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ. ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಈ ಒಂದು ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು ಅಂದಿದ್ದೆ. ಹಾಗೆ ಇದ್ರ ಒಳಗಡೆ ಇದ್ರೆ ನಾವು ಯಾವುದೇ ರೀತಿ ಒಂದು ಎಂಟ್ರಿ ತಗೋಬಾರ್ದು ಅಂತ ಹೇಳಿದ್ದೆ. ಡೌನ್ ಸೈಡ್ ಈ ಲೆವೆಲ್ ನ ಬ್ರೇಕ್ ಮಾಡಬೇಕು ಅಂತ ಹೇಳಿದ್ದೆ ಅಲ್ವಾ. ಬಟ್ ಇವತ್ತೇನ್ ಮಾಡ್ತು ನೋಡಿ, ಇದನ್ನೇ ಒಂದು ಸ್ಟ್ರಾಂಗ್ ಆಗಿ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ನೋಡಿ ಅಲ್ಲೇನೆ ಟ್ರೇಡ್ ಮಾಡಿದೆ. ಇದ್ರ ಒಳಗಡೆ ಇವತ್ತು ಟ್ರೇಡ್ ಮಾಡಿ ಎಂಡ್ ಆಫ್ the day ಇಲ್ಲಿ ಕ್ಲೋಸ್ ಕೊಟ್ಟಿದೆ. ಎಷ್ಟು ಪರ್ಫೆಕ್ಟ್ ಆಗಿ ನಮ್ಮ SR level ಇವತ್ತು ವರ್ಕ್ ಆಗಿದೆ ಅಂತ. ಸೊ ಅದ್ರ ಪ್ರಕಾರ ನಾವು ಇವತ್ತು ಒಂದು ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡಿದ್ವಿ. ಬಟ್ ನಮಗೆ ಯಾವುದೇ ರೀತಿ ಒಂದು ಆಪ್ಷನ್ ಬೈ ಎಂಟ್ರಿ ಸಿಕ್ಕಿಲ್ಲ. ಸೊ ನಾನು ಇವತ್ತೇನ್ ಮಾಡಿದೆ, ಇದ್ರ ಮೇಲಿನ 23,400 ಕಾಲ್ ಆಪ್ಷನ್ ಸೆಲ್ ಮಾಡಿ ನಾನು ಇವತ್ತು ಒಂದು ಹೆಡ್ಜ್ ಮಾಡಿದ್ದೆ. ನಾನು ಇವತ್ತು ಒಂದು ನಾರ್ಮಲ್ ಆಗಿ, ಅಂದ್ರೆ ಅಷ್ಟು ದೊಡ್ಡದಲ್ಲ ಆಪ್ಷನ್ ಸೆಲ್ ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ನೀವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ, ಬಟ್ ಪ್ರಾಫಿಟ್ ಕಡಿಮೆ ಇರುತ್ತೆ, ಸೇಫ್ ಆಗಿರುತ್ತೆ ಆಪ್ಷನ್ ಹೆಡ್ಜ್ ಮಾಡಿದ್ರೆ, ಓಕೆನಾ. ಸೊ ನಾನೊಂದು ನಾರ್ಮಲ್ ಆಗಿ ಪ್ರಾಫಿಟ್ ಮಾಡಿದೆ ಇವತ್ತು. ಸೊ ಚೆನ್ನಾಗೇ ಇತ್ತು ಇವತ್ತು, ಓಕೆ. ಬಟ್ ಓವರ್ ಆಲ್ ನಾನು ನಿಮ್ಗೆ ಹೇಳೋದೇನೆಂದ್ರೆ, ನಾವು ಯಾವುದೇ ಒಂದು ಸ್ಟ್ರಾಟಜಿ ಕಲೀಲಿ ಅಥವಾ ಎಷ್ಟೇ ಒಂದು ಎಕ್ಸ್ಪರ್ಟ್ ಆಗಿರಲಿ, ನಮಗೆ ಟ್ರೇಡಿಂಗ್ ಅಲ್ಲಿ ಪ್ರಾಫಿಟ್ ಮಾಡೋದು ತುಂಬಾ ಮುಖ್ಯ. ಹಾಗೆ ನಾವು ಲಾಸ್ ಮಾಡ್ಕೊಳ್ಳುವಾಗ ಕಡಿಮೆ ಕಳ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಈ ಎರಡು ರೂಲ್ ನ ನೀವು ಫಾಲೋ ಮಾಡಿ, ನೀವು ಯಾವುದೇ ಸ್ಟ್ರಾಟಜಿನ ನೀವು ಅಪ್ಲೈ ಮಾಡಿದ್ರು ನೀವು 100% ಸಕ್ಸಸ್ ಆಗ್ತೀರಾ. ಬಟ್ ನೀವು ಒನ್ ಟೈಮ್ ದೊಡ್ಡ ಪ್ರಾಫಿಟ್ ಮಾಡ್ತೀರಾ, ಚಿಕ್ಕ ಲಾಸ್ ಮಾಡ್ಕೊಂತೀರಾ, ಇನ್ನೊಂದು ಟೈಮ್ ದೊಡ್ಡ ಲಾಸ್ ಮಾಡ್ಕೊಂತೀರಾ, ಚಿಕ್ಕ ಪ್ರಾಫಿಟ್ ಮಾಡ್ತೀರಾ. ಈ ತರ ಮಾಡಿದ್ರೆ ಓವರ್ ಆಲ್ ನಿಮ್ಮ ಒಂದು ಸಕ್ಸಸ್ ರೇಟು ಫೇಲ್ ಆಗುತ್ತೆ. ಹಾಗೆ ಬ್ಯಾಂಕ್ ನಿಫ್ಟಿಯಲ್ಲೂ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಓಕೆ, ಈ ಝೋನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಕಾಲ್ ಸೈಡ್ ಹೋಗ್ಬೋದು ಅಂತ. ಬಟ್ ನೋಡಿ, ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂಡು ಮೇಲೇನು ಬಂತು, ಬಟ್ ನಮ್ಗೆ ಇದು ಕೂಡ ನಿಫ್ಟಿ ತರ ಯಾವುದೇ ಒಂದು ಕನ್ಫರ್ಮ್ ಇರಲಿಲ್ಲ. ಯಾಕೆಂದ್ರೆ ರಿಟ್ರೇಸ್ಮೆಂಟ್ ಅಂದ್ರೆ ಇಲ್ಲಿ ಟೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗುತ್ತೆ, ಇಲ್ಲ ಅಂದ್ರೆ ಟೆಸ್ಟ್ ಮಾಡುತ್ತೆ, ಇನ್ನೊಂದು ಕ್ಯಾಂಡಲ್ ಅಲ್ಲೇ ಹೋಲ್ಡ್ ಮಾಡುತ್ತೆ, ಆಮೇಲೆ ಮೇಲೆ ಹೋಗುತ್ತೆ. ಬಟ್ ಇದು ಹಾಗಲ್ಲ ನೋಡಿ, ಇಲ್ಲಿ ಕೆಳಗಡೆ ಬಂತು, ರಿಟ್ರೇಸ್ಮೆಂಟ್ ತರಾನೇ ಕಾಣ್ತು, ಬಟ್ ಇದೊಂದು ದೊಡ್ಡ ಕ್ಯಾಂಡಲ್ ನಮ್ಮ ಈ ಲೆವೆಲ್ ನ ಬ್ರೇಕ್ ಮಾಡ್ತು. ಬ್ರೇಕ್ ಮಾಡಿ ನೋಡಿ, ಈ ಮೂರು ಕ್ಯಾಂಡಲ್ಗಳು ಆ ಲೆವೆಲ್ ಕೆಳಗಡೆ ಟ್ರೇಡ್ ಮಾಡ್ತು. ಆಮೇಲೆ ಒಂದು ಸಣ್ಣ ಸಣ್ಣ ಕ್ಯಾಂಡಲ್ಗಳು ಮೇಲೆ ಬಂತು. ಸೊ ಇದು ನಮಗೆ ಏನು ರಿಟ್ರೇಸ್ಮೆಂಟ್ ಆಗಲ್ಲ. ಸೊ ಇದು ಏನು ನಾವು ಯಾವುದೇ ರೀತಿ ಒಂದು ಡಿಸೈಡ್ ಮಾಡೋಕ್ಕಾಗಲ್ಲ, ಡೌನ್ ಹೋಗುತ್ತೋ ಅಪ್ ಆಗುತ್ತೋ ಅಂತ. ಸೊ ಮತ್ತು ನಾವು ಕನ್ಫರ್ಮೇಶನ್ಗೆ ವೇಟ್ ಮಾಡಬೇಕಾಗುತ್ತೆ. ಸೊ ಆ ತರ ಒಂದು ಸಿಚುವೇಶನ್ ಈ ಒಂದು ಏನು ಇಲ್ಲಿ ಆಗಿರೋದು. ಸೊ ಇಲ್ಲಿ ನಾವು ಯಾವುದೇ ರೀತಿ ಕಾಲ್ ಸೈಡ್ ಹೋಗೋಕ್ಕಾಗಲ್ಲ. But end of the day ಏನ್ ಮಾಡ್ತು ನೋಡಿ, ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ತುಂಬಾ ಹೊತ್ತು ಇದ್ರ ಒಳಗಡೆ ಕ್ಲೋಸ್ ಕೊಡ್ತು. ಸೊ ನಾನು ಇಲ್ಲೂ ಕೂಡ ಕ್ಲಿಯರ್ ಆಗಿ ಹೇಳಿದ್ದೆ, ಇದ್ರ ಒಳಗಡೆ ನಾವು ಆಪ್ಷನ್ ಬೈ ಇವತ್ತು ಮಾಡಬಾರ್ದು, ಆಪ್ಷನ್ ಸೆಲ್ ಮಾಡಬಹುದು. ಯಾಕೆ ಅಂತಂದ್ರೆ ಥೀಟಾ ಡೇಗೆ ತುಂಬಾ ಆಗುತ್ತೆ. ಸೊ ಆ ರೀಸನ್ ಇಂದ ಇವತ್ತು ಎಕ್ಸ್ಪೈರಿ ಡೇ ಬೇರೆ ಇದೆ ಅಂತ ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ಅದೇ ತರ ಆಯ್ತು ಇವತ್ತು ಅಲ್ವಾ. ಹಾಗೆ ನಾನು ಇವತ್ತು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಒಂದು 4-5 ಸ್ಟಾಕ್ ಗಳನ್ನ ನಾನು ಪೋಸ್ಟ್ ಮಾಡಿದ್ದೆ. ಸೊ ಅದು ಕೂಡ ನೋಡಿ ನಮ್ಮ SR level ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, BHEL, ಓಕೆನಾ. ಈ ಲೆವೆಲ್ ನ ಇಟ್ಕೊಂಡು ನೀವು ಚಾರ್ಟ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಹಾಗೆ ಕೋಲ್ ಇಂಡಿಯಾ, ಸೊ ಇದ್ರದ್ದು ಕೂಡ ಕಳಿಸಿದ್ದೆ ನೋಡಿ, ಇಲ್ಲೇ ಬಂದು ಮಾರ್ಕೆಟ್ ರಿಟರ್ನ್ ಆಗಿದೆ ಕೆಳಗಡೆ. ಸೊ ಅದೇ ತರ Asian Paint, okay, Asian Paint ಇದೆಲ್ಲ ಡೇ ಲೆವೆಲ್ಸ್ಗಳು, ಓಕೆನಾ? ಡೇ ಲೆವೆಲ್ಸ್ ನಾನು ಹಾಕಿದ್ದು ಟೆಲಿಗ್ರಾಮ್ ಅಲ್ಲಿ. ಸೊ ಯಾರು ಗ್ರೂಪ್ ಅಲ್ಲಿ ಇದ್ದಾರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಟೆಲಿಗ್ರಾಮ್ ಗ್ರೂಪ್ನ ನಿಮಗೆ ಜಾಯ್ನ್ ಆಗಿ ಅಂತ ಹೇಳೋದು. ಸಾಕಷ್ಟು ಇನ್ಫಾರ್ಮೇಶನ್ಗಳು ಇನ್ನ ಬರ್ತಾ ಹೋಗುತ್ತೆ. ಸೊ ಇದು ನಮಗೆ ಸ್ಟಾರ್ಟಿಂಗ್ ಸ್ಟೇಜ್ ಆಗಿರೋದ್ರಿಂದ ಮ್ಯಾನೇಜ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಕಡಿಮೆ ಮೆಸೇಜ್ಗಳು ಬರ್ತವೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ಬರ್ತವೆ, ಓಕೆನಾ? ನೋಡಿ, ನೆಕ್ಸ್ಟ್ HDFC bank ಕೂಡ ಹಾಕಿದ್ದೆ. ಇದು ಕೂಡ ಪರ್ಫೆಕ್ಟ್ ಆಗಿ ನಮ್ಮ ಲೆವೆಲ್ಗಳು ವರ್ಕ್ ಆಗಿದೆ. ಸೊ ನೀವು ಫುಲ್ ಚಾರ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಸೊ ನಿಮಗೆ ಸಾಕಷ್ಟು ಮಾರ್ಕೆಟ್ ಅಪ್ಡೇಟ್ಸ್ ಅದರಲ್ಲಿ ಬರ್ತಾ ಹೋಗುತ್ತೆ. Thank you very much guys.